ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my channel. ಇವತ್ತಿನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಒಂದು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಹಿಂದೆ ಬೆಂಗಳೂರು ಹೇಗಿತ್ತು, ಈಗ ಹೇಗಿದೆ, kempegowda ರು ಕಟ್ಟಿದಂತಹ ಒಂದು ಬೆಂಗಳೂರು, Bendakaluru ಬೆಂಗಳೂರು ಹೇಗಾಯಿತು, ಒಂದು ದಶಕದ ಹಿಂದಿನ ಒಂದು ಮಾತುಕತೆ ಏನು, ಒಂದು ದಶಕದ ಹಿಂದೆ ಇದ್ದಂಥ ಪರಿಸ್ಥಿತಿಗಳೇನು, ಈಗ ಇರ್ತಕ್ಕಂಥ ಪರಿಸ್ಥಿತಿಗಳೇನು, ಏನೆಲ್ಲ ಬದಲಾವಣೆಗಳಾಯಿತು ಈ ಒಂದು ಬೆಂಗಳೂರಲ್ಲಿ, ಅಟ್ ಪ್ರೆಸೆಂಟ್ ಬೆಂಗಳೂರಿನ ಸಿಚುವೇಶನ್ಸ್ ಯಾವ ಥರ ಇದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಸಣ್ಣ ಪ್ರಯತ್ನಕ್ಕೆ ತಮ್ಮ ಬೆಂಬಲ ಇರಲಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಒಂದು ಮಾತಿನಲ್ಲಿ ಹೇಳಬೇಕಾದ್ರೆ, ಬೆಂಗಳೂರು ಎಷ್ಟೋ ಕುಟುಂಬಗಳಿಗೆ, ಎಷ್ಟೋ ಜನರಿಗೆ ಅನ್ನ ನೀಡಿದಂತಹ ಒಂದು ಸ್ಥಳ. ಪ್ರಪಂಚದ ಅಥವಾ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನಾನಾ ರಾಜ್ಯಗಳಿಂದ ಬಂದಿರ್ತಕ್ಕಂಥ ಪ್ರತಿಯೊಬ್ಬರಿಗೂ, ವಲಸೆ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಇಲ್ಲಿ ಆಶ್ರಯವನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಬೆಂಗಳೂರು. ಸೊ ಈ ಒಂದು ಬೆಂಗಳೂರು ಅಭಿವೃದ್ಧಿಯ ಹೆಸರಿನಲ್ಲಿ ಸಾಕಷ್ಟು ಒಂದು ಗಿಡ ಮರಗಳ ಆಗಿರ್ಬೋದು ಅಥವಾ ಕೆರೆ ಕುಂಟೆಗಳಾಗಿರ್ಬೋದು ಇವತ್ತು ನಾಶ ಆಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಹಿಂದೆ ಇದ್ದಂಥ ಪರಿಸ್ಥಿತಿಗಳು ಹೇಗಿತ್ತು, ಈಗ ಅಟ್ ಪ್ರೆಸೆಂಟ್ ಏನೆಲ್ಲ ಪರಿಸ್ಥಿತಿಗಳಿದ್ದಾವೆ, ಸೊ ಮುಂದಿನ ದಿನಗಳಲ್ಲಿ ಈ ಪರಿಸ್ಥಿತಿಗಳು ಕಂಟಿನ್ಯೂ ಆದರೆ ಏನೆಲ್ಲ ಗಂಭೀರ ಸಮಸ್ಯೆಗಳಾಗ್ತವೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ. ಪ್ರತಿಯೊಂದು ರಾಜ್ಯದಿಂದ ಇಲ್ಲಿ ವಲಸೆ ಬರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ಇದರಿಂದ ಜನಸಂಖ್ಯೆ ಸ್ಫೋಟ ಆಗುತ್ತಾ, ಸೊ ನೀರಿನ ಸಮಸ್ಯೆ ಆಗುತ್ತಾ, ಪ್ರತಿಯೊಂದು ಇಲ್ಲಿ ಸಮಸ್ಯೆಗಳು ಸಾಕಷ್ಟು ಉದ್ಭವ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಬೆಂಗಳೂರಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡುವಂಥ ಒಂದು ಸಣ್ಣ ಪ್ರಯತ್ನ ನಮ್ಮದು. ಸಿಲಿಕಾನ್ ಸಿಟಿ ಅಂತಲೇ ಫೇಮಸ್ ಆಗಿರ್ತಕ್ಕಂಥ ಬೆಂಗಳೂರಿಗೆ ನಿತ್ಯ ಸಾವಿರಾರು ಮಂದಿ, ಲಕ್ಷಾಂತರ ಮಂದಿ ಇಲ್ಲಿ ಟ್ರಾವೆಲ್ ಅನ್ನು ಮಾಡ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಪ್ರತಿನಿತ್ಯ ಹೊರ ರಾಜ್ಯಗಳಿಂದ ಅಥವಾ ಹೊರ ಜಿಲ್ಲೆಗಳಿಂದ ಸಾವಿರಾರು ಮಂದಿ ಇಲ್ಲಿ ಒಂದು ವಾಹನಗಳ ಮುಖಾಂತರ ಒಂದು ಪ್ರಯಾಣವನ್ನು ಮಾಡ್ತಾರೆ. ಸೊ ಇಲ್ಲಿ ಸಾಕಷ್ಟು ಜ್ವಲಂತ ಸಮಸ್ಯೆಗಳು ಇಲ್ಲಿ ಎದ್ದು ಕಾಣ್ತಾ ಇದ್ದಾವೆ. ಸೊ ಪ್ರತಿ ವರ್ಷ ಹೆಚ್ಚಿಗೆ ಮಳೆ ಬಂದರೆ ಇಲ್ಲಿ ಅತಿವೃಷ್ಟಿ, ಮಳೆ ಬರದೇ ಇದ್ರೆ ಇಲ್ಲಿ ಅನಾವೃಷ್ಟಿ ಸಮಸ್ಯೆಗಳು ಸಹ ಇಲ್ಲಿ ಕಂಡು ಬರ್ತವೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ವರ್ಷದಲ್ಲೇ ಹೆಚ್ಚಿನ ಒಂದು ಬೇಸಿಗೆ ಬಂದಿರತಕ್ಕಂಥ ಒಂದು ಪರಿಣಾಮ ನೀರಿನ ಒಂದು ಸಮಸ್ಯೆ ಉದ್ಭವ ಆಗಿತ್ತು. ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಅತಿ ಹೆಚ್ಚು ಮಳೆ ಬಂದಿರತಕ್ಕಂಥ ಒಂದು ಪರಿಣಾಮ ರಾಜಕಾಲುವೆಗಳೆಲ್ಲ ಮುಚ್ಚಿ ಹೋಗಿರೋದ್ರಿಂದ ಸಾಕಷ್ಟು ನೀರಿನ ಒಂದು ಸಮಸ್ಯೆ ಎದುರಾಗಿತ್ತು. ಆ ಒಂದು ಸಮಸ್ಯೆಗೆ ಎಲ್ಲೋ ಒಂದು ಕಡೆ ನಾವೇ ಕಾರಣ ಅಂತಲೇ ಹೇಳ್ಬೋದು. ಯಾಕೆಂದರೆ ಮಳೆಗಾಲದಲ್ಲಿ ಬಿದ್ದಂತಹ ಮಳೆ ನೀರೆಲ್ಲ ಅದು ನೇರವಾಗಿ ಕೆರೆ ಅಥವಾ ಕಾಲುವೆಗಳ ಮುಖಾಂತರ ಕೆರೆಗಳಿಗೆ ಸೇರಬೇಕಾಯಿತು. ಅಂಥ ಕೆರೆಗಳನ್ನು ಇವತ್ತು ಅಭಿವೃದ್ಧಿ ಹೆಸರಿನಲ್ಲಿ ಮನುಷ್ಯ ಇವತ್ತು ತನ್ನ ಸ್ವಾರ್ಥಕ್ಕೆ ಬಳಕೆ ಮಾಡಿಕೊಂಡು ಆ ಒಂದು ಕೆರೆಗಳನ್ನು ಆಕ್ರಮಣ ಮಾಡಿರ್ತಕ್ಕಂಥ ಕೆರೆಗಳೆಲ್ಲ ಇವತ್ತು ಅತಿ ಹೆಚ್ಚು ಮಳೆ ಬಂದಾಗ ಆ ಮಳೆ ನೀರೆಲ್ಲ ಮನೆಗಳಿಗೆ ನುಗ್ಗುವಂಥ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಸೊ ರಾಜಕಾಲುವೆಗಳ ದಡದಲ್ಲಿ ಯಾರು ಮನೆಗಳನ್ನು ಕಟ್ಟಿರ್ತಕ್ಕಂಥವ್ರು ಅಂಥವರ ಒಂದು ಮನೆಗಳಿಗೆ ಹೆಚ್ಚಿನ ಒಂದು ಅಪಾಯ ಅಂತೂ ಕಟ್ಟಿಟ್ಟಾಗುತ್ತೆ. ಯಾಕಂದರೆ ನಾವು ಲಾಸ್ಟ್ ತ್ರೀ ಇಯರ್ಸ್ ಬ್ಯಾಕ್ ನಾವು ನೋಡಿದ್ದೀವಿ ಅತಿ ಹೆಚ್ಚು ಮಳೆ ಬಂದಿರತಕ್ಕಂಥ ಒಂದು ಎಫೆಕ್ಟ್ ಏನೆಲ್ಲ ಆಯಿತು ಅಂತ. ಮನುಷ್ಯ ತನ್ನ ಸ್ವಾರ್ಥಕ್ಕೆ ಇವತ್ತು ಪ್ರಕೃತಿಯನ್ನು ಬಲಿ ಕೊಟ್ಟಿದ್ದಾನೆ. ಸೊ ಅಂತ ಒಂದು ಪ್ರಕೃತಿಯನ್ನು ಬಲಿ ಕೊಟ್ಟಿರ್ತಕ್ಕಂಥ ಎಫೆಕ್ಟ್, ಅದಕ್ಕೆ ಒಂದು ಪ್ರತಿಫಲ ಅನ್ನೋದು ಇವತ್ತು ನಮಗೆ ಸಿಗ್ತಾ ಇರ್ತಕ್ಕಂಥದ್ದು.
ಅಭಿವೃದ್ಧಿಯ ಹೆಸರಿನಲ್ಲಿ ಇವತ್ತು ಕಟ್ಟಡ ಬೃಹತ್ ಕಟ್ಟಡಗಳನ್ನು ನಾವು ಕಟ್ತಾ ಇದ್ದೀವಿ. ಅಭಿವೃದ್ಧಿಯ ಹೆಸರಿನಲ್ಲಿ ಇವತ್ತು ಸಾಕಷ್ಟು ಸಾವಿರಾರು ಒಂದು ಗಿಡ ಮರಗಳನ್ನು ನಾವು ನಾಶ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಈ ಒಂದು ಅಭಿವೃದ್ಧಿಯ ಹೆಸರಿನಲ್ಲಿ ಇವತ್ತು ಬೃಹತ್ ಕಟ್ಟಡಗಳು ಏನೇರ್ತಾ ಇದ್ದಾವೋ ಇದರಿಂದ ಮುಂದಿನ ದಿನಗಳಲ್ಲಿ ಬೆಂಗಳೂರಿಗೆ ಆಪತ್ತಂತೂ ಕಟ್ಟಿಟ್ಟ ಬುತ್ತಿ. ಒಂದು ಅಂಕಿಅಂಶದ ಪ್ರಕಾರ ಒಬ್ಬ ವ್ಯಕ್ತಿ ಉಸಿರಾಡಲು ಕನಿಷ್ಠ ಎಂಟು ಮರದ ಅವಶ್ಯಕತೆ ಇದೆ. ಆದರೆ ಪ್ರೆಸೆಂಟ್ ಇರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಾವು ನೋಡೋದಾದ್ರೆ ಇದು ಕೇವಲ ಬೆಂಗಳೂರಿಗೆ ಸಂಬಂಧಪಟ್ಟಿದ್ದಲ್ಲ, ಪ್ರತಿಯೊಬ್ಬರಿಗೂ ಇದು ತಿಳ್ಕೊಳ್ಬೇಕಾದಂಥ ಒಂದು ಮಾಹಿತಿ. ಎಂಟು ಮಂದಿಗೆ ಒಂದು ಮರ ಇದೆ ಅಂದರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ನೀವು, ನಾವು ಎಂಥ ಒಂದು ಆಪತ್ತಿನ ಒಂದು ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ. ಸೊ ಈಗಲೂ ಕಾಲ ಮಿಂಚಿಲ್ಲ, ಈಗಲೂ ಒಂದು ಪ್ರಯತ್ನ ಅನ್ನೋದು ಮುಂದುವರಿಸಿದ್ರೆ, ಈಗಲೂ ಒಂದು ವನ ಅಥವಾ ಒಂದು ಕಾಡು, ಒಂದು ಅರಣ್ಯ ಅನ್ನೋದನ್ನ ನಾವು ಬೆಳೆಸಲಿಕ್ಕೆ ಪ್ರಯತ್ನ ಪಟ್ಟರೆ ಒಂದು ಐದರಿಂದ ಹತ್ತು ವರ್ಷಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನಾವು ಕಾಣಬಹುದು. ಸೊ ಅಂಥ ಒಂದು ಪ್ರಯತ್ನಕ್ಕೆ ನಾವೆಲ್ಲರೂ ಸಹ ಕೈ ಹಾಕಬೇಕಾಗಿದೆ. ಇನ್ನು ದೇಶದ ಅತಿ ದೊಡ್ಡ ನಗರಗಳಲ್ಲಿ ಬೆಂಗಳೂರು ಸಹ ಒಂದಾಗಿದೆ. ಇವತ್ತು ಬೆಂಗಳೂರು ಕರ್ನಾಟಕದ ರಾಜಧಾನಿ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಇಲ್ಲಿ ಸಾಕಷ್ಟು ಜನರಿಗೆ ಒಂದು ಸಾಕಷ್ಟು ವಲಸಿಗರಿಗೆ ಬಂದಂಥ ಒಂದು ಪರಿಸ್ಥಿತಿ ಏನಪ್ಪ ಅಂದ್ರೆ ಇಲ್ಲಿ ವಲಸಿಗರ ಒಂದು ಆಕ್ರಮಣ ಹೆಚ್ಚಾಗ್ತಾ ಇದೆ, ವಲಸಿಗರಿಗೆ ಒಂದು ಹೆಚ್ಚಿನ ಆದ್ಯತೆಯನ್ನು ಕೊಡಲಾಗ್ತಾ ಇದೆ. ಇಲ್ಲಿ ಕನ್ನಡಿಗರಿಗೆ ಸಾಕಷ್ಟು ತೊಂದರೆಗಳಾಗ್ತಾ ಇರ್ತಕ್ಕಂಥದ್ದು ನಾವೆಲ್ಲ ದಿನನಿತ್ಯ ದೃಶ್ಯ ಮಾಧ್ಯಮಗಳಲ್ಲಿ, ವೃತ್ತಪತ್ರಿಕೆಗಳಲ್ಲಿ ನೋಡ್ತಾನೆ ಇದ್ದೀವಿ. ಇನ್ನು ನಿತ್ಯ ಸಾವಿರಾರು ವಾಹನಗಳ ಇಲ್ಲಿ ಸಂಚಾರ ಇರೋದ್ರಿಂದ ಪ್ರತಿನಿತ್ಯ ಒಂದು ಟ್ರಾಫಿಕ್ ಜಾಮ್ ಅನ್ನೋದಕ್ಕೆ ಇಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಪ್ರತಿನಿತ್ಯ ಟ್ರಾಫಿಕ್ ಜಾಮ್ ಇರುತ್ತೆ. ಇದರಿಂದ ವಾಹನಗಳು ಹೊರಸೂಸುವ ಒಂದು ಹೊಗೆಯಿಂದ ವಾಯು ಮಾಲಿನ್ಯವು ಸಹ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಇದರಿಂದ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮಗಳು ಅಂತ ಬೀರುವಂತಹ ಒಂದು ಸಾಧ್ಯತೆಗಳು ಇರ್ತವೆ. ಬೆಂಗಳೂರು ಅಭಿವೃದ್ಧಿಯ ಹೆಸರಿನಲ್ಲಿ ಬೆಳೀತಾ ಇದೆ, ಆದರೆ ಪ್ರಕೃತಿಯನ್ನ ನಾಶ ಮಾಡಿ ಬೆಳೀತಾ ಇರ್ತಕ್ಕಂಥದ್ದು ನಿಜಕ್ಕೂ ದುರಂತದ ವಿಚಾರ ಅಂತ ಹೇಳ್ಬೋದು. ಇವತ್ತು ನಾವು ಪ್ರಕೃತಿಯನ್ನ ನಾಶ ಮಾಡಿ ಮನುಷ್ಯ ತನ್ನ ಮೇಲೆ ತಾನೇ ಚಪ್ಪಡಿಯನ್ನು ಎಳ್ಕೊಂಡು ಒಂದು ಪ್ರಯತ್ನಕ್ಕೆ ಕೈ ಹಾಕ್ತಾ ಇದ್ದಾನೆ ಅಂತಂದ್ರೆ ತಪ್ಪಿಲ್ಲ. ಇನ್ನು ಹಿಂದೆ ಇದ್ದಂತಹ ಬೆಂಗಳೂರಿಗೂ ಈಗ ಇರ್ತಕ್ಕಂಥ ಬೆಂಗಳೂರಿಗೂ ಸಾಕಷ್ಟು ವ್ಯತ್ಯಾಸಗಳನ್ನು ನಾವು ಕಾಣಬಹುದು. ಹಿಂದೆ ಏನು Bendakaluru ಆಗಿತ್ತು, ಇದು ತದನಂತರ ಬೆಂಗಳೂರಾಗಿ ಪರಿವರ್ತನೆ ಆಗುತ್ತೆ. ನಾಡಪ್ರಭು kempegowda ಅವರಿಂದ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಬೆಂಗಳೂರು ಇವತ್ತಿನ ಪರಿಸ್ಥಿತಿಯನ್ನು ನೆನೆಸ್ಕೊಂಡ್ರೆ ಬಹಳ ಕಷ್ಟಕರ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಹಿಂದೆ ಇದ್ದಂತಹ ಒಂದು ಪರಿಸ್ಥಿತಿಗಳು, ಹಿಂದೆ ಇದ್ದಂತಹ ಒಂದು ಸಿಚುವೇಶನ್ಸ್ ಯಾವ ಥರ ಇತ್ತು, ಸೊ ಈಗ ಎಷ್ಟು ಬದಲಾಗಿದೆ, ಇದು ಮುಂದಿನ ದಿನಗಳಲ್ಲಿ ಏನೆಲ್ಲ ಗಂಭೀರ ಸಮಸ್ಯೆಗಳಿಗೆ ದಾರಿಯನ್ನು ಮಾಡಿಕೊಳ್ಳುತ್ತೆ ಅನ್ನೋದು ನಾವೆಲ್ಲರೂ ಸಹ ಪ್ರಜ್ಞಾವಂತ ಯುವಕರು ಇಲ್ಲಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ನೀರಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಸಾಕಷ್ಟು ವಲಸಿಗರು ಬಂದಿರತಕ್ಕಂಥ ಒಂದು ಸಮಸ್ಯೆಗಳು ಇಲ್ಲಿ ಏನಾಗ್ತಾ ಇದೆ ಅಂದರೆ ಸ್ಥಳೀಯರಿಗೆ ಅವಕಾಶಗಳು ಇಲ್ಲಿ ಕೈ ತಪ್ತಾ ಇರ್ತಕ್ಕಂಥದ್ದು, ಸ್ಥಳೀಯರ ಮೇಲೆ ದಬ್ಬಾಳಿಕೆಗಳಾಗಿರ್ತಕ್ಕಂಥ ಎಷ್ಟೋ ನಿದರ್ಶನಗಳನ್ನು ನಾವಿಲ್ಲಿ ಕಾಣಬಹುದು. ಸೊ ಇಷ್ಟೆಲ್ಲ ಸಮಸ್ಯೆಗಳು ಇವತ್ತು ಬೆಂಗಳೂರಿಗೆ ಸಾಕಷ್ಟು ಕಾಡ್ತಾ ಇದೆ ಅಂತ ಹೇಳ್ಬೋದು. ಅದಕ್ಕೂ ಮುಖ್ಯವಾಗಿ ಇವತ್ತು ಜನಸಂಖ್ಯಾ ಸ್ಫೋಟ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಯಾಕಂದರೆ ಇಲ್ಲಿ ಹತ್ತತ್ರ ಒಂದೂವರೆ ಕೋಟಿಯಷ್ಟು ಜನಸಂಖ್ಯೆ ಇಲ್ಲಿ ನೆಲೆಸಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಬಂಧುಗಳೇ, ಬೆಂಗಳೂರಿನ ಇತಿಹಾಸದ ಬಗ್ಗೆ ನಾವು ಮಾತಾಡೋದಾದರೆ ಅದು ಒಂದು ದಿನದಲ್ಲಿ ಮಾತನಾಡ್ತಕ್ಕಂಥ ಒಂದು ಮಾಹಿತಿ ಅಲ್ಲ, ಒಂದು ದಿನದಲ್ಲಿ ತಿಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ವಿಡಿಯೋದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅದನ್ನು ಸ್ಟೆಪ್ ಬೈ ಸ್ಟೆಪ್ ಪ್ರತಿಯೊಂದನ್ನು ಸಹ ಬಹಳ ಸುಲಭವಾಗಿ ಅರ್ಥ ಆಗುವಂಥ ಸುಲಭವಾದ ಭಾಷೆಯಲ್ಲಿ ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡಬೇಕಾಗಿದೆ. ಆ ಒಂದು ಕಾರಣದಿಂದ ಪಾರ್ಟ್ ಒನ್, ಪಾರ್ಟ್ ಟು ಆ ರೀತಿ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತೇನೆ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸದಾಗಿ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.